ಆಡಳಿತ ಪಕ್ಷ ಇದೆ, ರೂಲಿಂಗ್ ಪಾರ್ಟಿ ಇದೆ, ಗೆದ್ದಿದ್ದಾರೆ.
ಇದು ಈ ಸರ್ಕಾರ ಕೊಟ್ಟಂತ ಮ್ಯಾಂಡೇಟ್ ಸರ್, ಈ ಸರ್ಕಾರ ಕೊಟ್ಟ ತೀರ್ಪ ಸರ್. ಅಂದ್ರೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ
ಯಾವಾಗಲೂ ಕೂಡ ಆಡಳಿತ ಪಕ್ಷ ಉಪಚುನಾವಣೆಗಳಲ್ಲಿ ಗೆದ್ಕೊಂಡೇ ಬಂದಿದ್ದಾರೆ, ಹಂಗೆ ಈ ಸಾರಿನೂ ಗೆದ್ದಿದ್ದಾರೆ.
ಸರ್. ಈಗ ಚನ್ನಪಟ್ಟಣದ ವಿಚಾರದಲ್ಲಿ ಆ ಕ್ಷೇತ್ರನೇ ಉಳಿಸ್ಕೊಳಕ್ಕಾಗಲಿಲ್ಲ ಕುಮಾರಸ್ವಾಮಿ.
ಚನ್ನಪಟ್ಟಣ ಕ್ಷೇತ್ರಕ್ಕೆ ನಾನು ಹೋಗಿಲ್ಲ, ಆದರೂ ಕೂಡ ನಮ್ಮ ಮಗ ಹರೀಶ್ ಗೌಡ, ನಮ್ಮ ವಿವೇಕಾನಂದ MLC ಅವರೆಲ್ಲರೂ ಕೂಡ ಹೇಳಿದರು, ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ 100ಕ್ಕೆ 100 ಗೆಲ್ತೀವಿ ಅಂತಕ್ಕಂಥ ವಿಚಾರ ಹೇಳಿದರು. ಆದರೂ ಕೂಡ ಸೋಲಾಗಿದೆ. ಸೋಲು ಗೆಲುವು ಯಾವತ್ತೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಸೋಲು ಗೆಲುವು ಯಾವತ್ತೂ ಕೂಡ ಇದ್ದೇ ಇರುತ್ತೆ. ಆದರೂ ಮೂರನೇ ಬಾರಿ ಗೆಲ್ಲೇಬೇಕಿತ್ತು, ಸೋತಿದ್ದಾನೆ. ಆದರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಈ ಥರ 3 ಬಾರಿ ಸೋತಿರೋರು ಭಾಳ ಜನ ಮತ್ತೆ ಗೆದ್ದು ಮಂತ್ರಿಗಳಾಗಿದ್ದಾರೆ, ನಾಯಕರಾಗಿದ್ದಾರೆ. ಈಗ ಅದರಿಂದ ಧೈರ್ಯವಾಗಿ ನಿಖಿಲ್ ಅವರು ಮೂರನೇ ಸೋಲನ್ನು ಕೂಡ ಎದುರಿಸಬೇಕು, ಜನತಾದಳ ಪಕ್ಷವನ್ನು ಕಟ್ಟಬೇಕು.
ಅಲ್ಲ, ದೊಡ್ಡ ಗೌಡರು ಬಂದ್ರು ಕೂಡ ಜನ ಕೈ ಹಿಡಿಲಿಲ್ಲ ಮತದಾರರು. HD ದೇವೇಗೌಡರು ಬಂದ್ರು ನಾಲ್ಕು.
ಏನಾಗಿದೆ ಅಂತ ನನಗೆ ಇನ್ನೂ ಏನು ಗೊತ್ತಿಲ್ಲ. ಈಗ 10 ಗಂಟೆ ಶುರುವಾದ ಮೀಟಿಂಗಲ್ಲಿದ್ದೆ, ಸ್ವಲ್ಪ ಸಮಾಲೋಚನೆ ಮಾಡಿ ಹೇಳ್ತೀನಿ. ಏನು
siddaramaiah ಪಕ್ಷಕ್ಕೆ ಆಹ್ವಾನ ಮಾಡಿದ್ದಾರೆ ಸರ್.
ಪಕ್ಷಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ ಸರ್ ಕಾಂಗ್ರೆಸ್ಗೆ.
ನನಗೆ ಯಾವಾಗಲೂ siddaramaiah ನನ್ನ ಜೊತೆ ಮಾತಾಡಿಲ್ಲ, ನನ್ನ ಜೊತೆ ಮಾತಾಡಿಲ್ಲ. ಯಾಕೆ ಸುಳ್ಳು ಹೇಳ್ತೀರಿ?
ಅಲ್ಲಲ್ಲ, ಬಹಿರಂಗ ಸಮಾವೇಶದಲ್ಲಿ ಆಹ್ವಾನ ಕೊಟ್ಟಿದ್ದಾರೆ ಸರ್.
ಇಲ್ಲ, ಅವರೇ ಹೇಳಿದ್ದಾರೆ, siddaramaiah ನವರು ಪ್ರಚಾರದಲ್ಲಿ ಆ ರೀತಿ ಹೇಳಿದ್ದಾರೆ, ನಿಮ್ಮನ್ನು
ಆದಷ್ಟು
ಇಲ್ಲ ಇಲ್ಲ,
ತಂದು ಬಿಡ್ತಾರೆ ಬಪ್ಪ ಅಂತ ಕರೆದಿದ್ರು.
ಬೇಗ ತೀರ್ಮಾನ ತಗೋ ಅಂತ ಹೇಳಿದ್ದಾರೆ ಸರ್.
ಯಾವಾಗಲೂ ನನ್ನ ಪಕ್ಷಕ್ಕೆ ಬಾ ಅಂತೇಳಿ ಈ ಕಳೆದ ವಿಧಾನಸಭಾ ಚುನಾವಣೆ ಮುಂಚೆ ಮಾತಾಡಿದ್ದು ನಿಜ. ಅವರು ಮಾತಾಡಿದರು, dkshivakumar ಅವರು, ಸುರ್ಜಿವಾಲ ಅವರು, ವೇಣುಗೋಪಾಲ್ ಅವರು, ರಾಜೀವ್ ಗಾಂಧಿಯವರು, PS Sunil ಅವರು ಎಲ್ಲರೂ ಕೂಡ ಮಾತಾಡಿದರು. ಚುನಾವಣೆ ಮುಗಿದ ಮೇಲೆ ಇವತ್ತು ಗಂಟ ಪಕ್ಷದ ವಿಚಾರ, ಗೆದ್ದ ವಿಚಾರ, ಸೋಲು ವಿಚಾರ, ಯಾವುದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿಲ್ಲ. ನಾನು ಇದುವರೆಗೂ ಕೂಡ ಅವ್ರ ಜೊತೆ ಚಾಮುಂಡಿ ಬೆಟ್ಟದ ಮೇಲೆ ವೇದಿಕೆ ಹಂಚ್ಕೊಂಡಿದ್ದು ಬಿಟ್ಟರೆ ಇವತ್ತಿನವರೆಗೂ ಕೂಡ ನಾನು ಮಾತಾಡಿಲ್ಲ.
ಚನ್ನಪಟ್ಟಣ ಅಲ್ಲಲ್ಲ, ಚನ್ನಪಟ್ಟಣ ಉಪಚುನಾವಣೆ ಸಮಾವೇಶದಲ್ಲಿ GT ದೇವೇಗೌಡರಿಗೂ ಹೇಳಿದ್ದೀನಿ ನಾನು, ಒಂದು ಆದಷ್ಟು ಬೇಗ ತೀರ್ಮಾನ ತಗೋ ಅಂತ ಹೇಳಿದ್ದಾರೆ ಸರ್.
ಯಾಕಂದ್ರೆ ನೀವು ಕಾಂಗ್ರೆಸ್ ಕೊಟ್ಟೋಗ್ತೀರಾ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ.
siddaramaiah ಹೇಳಿದ್ದಾರೆ
ಎಲ್ಲಿ
siddaramaiah ಅವರು ಬಹಿರಂಗ ಸಮಾವೇಶದಲ್ಲಿ ಹೇಳಿದ್ದಾರೆ, GT ದೇವೇಗೌಡರಿಗೆ ಹೇಳಿದ್ದೀನಿ
ಬಹಿರಂಗ ಸಭೆಯಲ್ಲಿ ಹೇಳಿರೋದು, ನನಗೆ ಹೇಳಿಲ್ಲ.
ಸಭೆಯಲ್ಲಿ
ಸಭೆಯಲ್ಲಿ ಹೇಳೋರು ನನಗೆ ಹೇಳಿಲ್ಲ.
ನಿಮ್ಗೆ ಹೇಳಿಲ್ಲ ಸರ್. ಈಗೇನು ಕುಮಾರಸ್ವಾಮಿ ಕ್ಷೇತ್ರ ಮುಗೀತಾ ಇಲ್ವಾ ಸರ್?
ಹೇಳಿದ್ರೆ ಹೋಗ್ತೀರಾ?
ಕುಮಾರಸ್ವಾಮಿ ಅವ್ರ ಜೊತೆ ಇನ್ನು ಮುನಿಸು?
ನಾನೇನು ಮುನ್ಸಿಲ್ವೇ ಇಲ್ಲ,
ಅವರೇ ಮಾಡ್ತಾ ಇರೋದು ಸರ್.
ನಾವು ಜೊತೆಲೇ ಇದ್ದೀವಿ, ಮುನ್ಸಿಲ್ವೇ ಇಲ್ಲ. ಬಟ್ ಅವ್ರು ಮಾಡೋದೇ ಹಿಂಗೆ ನನ್ನ ಬಗ್ಗೆ, ಅದಕ್ಕೆ ನಾ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ತಾವು ಪ್ರಚಾರಕ್ಕೆ ಹೋಗ್ಲಿಲ್ಲ.
ಪ್ರಚಾರಕ್ಕೆ ಹೋಗ್ಲಿಲ್ಲ, ಜೊತೆಗೆ ಆಹ್ವಾನನೂ ಮಾಡಲಿಲ್ಲ.
ಅಲ್ಲ, ಯಾರು ಕರೆದ್ರು ನನಗೆ? ಅವ್ರ ಮನೆಯಿಂದ ಅಭ್ಯರ್ಥಿ ಕರೀಲಿಲ್ಲ, ಅವ್ರ ತಾಯಿ ಕರಿಬೋದಾಗಿತ್ತು, ದೊಡ್ಡವ್ರು ಕರಿಬೋದಾಗಿತ್ತು. ಅವ್ರು ಯಾವ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. GtDevegowda ಇನ್ನೇನು ಏಜ್ ಆಗಿದೆ, ಮಗ ಬಂದಿದ್ದಾನೆ, ಮಗ ಸಾಕು, GtDevegowda ಮಗ ನಮ್ಮ ಜೊತೆಗೆ ಬೇಕು, GtDevegowda ರಾಜಕೀಯ ಸಾಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಅಲ್ಲ, ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ? ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ?
ಅಲ್ಲ, ರಾಜಕೀಯ ಸಾಕು ಅಂತ.
JDS ಪಕ್ಷದಲ್ಲಿ
ಅಲ್ಲ, ಕಾಂಗ್ರೆಸ್ ಗಿಂಗ್ರೆಸ್ ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ? ಕಾಂಗ್ರೆಸ್ ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ? ಹೌದು.
ಕಾಂಗ್ರೆಸ್ ಅವ್ರು ಯಾಕ್ರಿ ಕರೀತಾರೆ?
ಅಲ್ಲಲ್ಲ, ಕುಮಾರಸ್ವಾಮಿ ಅವರು.
ಅಲ್ಲ, ಇವ್ರು ಕಳ್ಸಕ್ ರೆಡಿ ಆಗಿದ್ದಾರೆ ಅಂತ.
ಅಲ್ಲ, ಅವ್ರಿಗೂ ಗೊತ್ತು ಕಾಂಗ್ರೆಸ್ ಅವರು ಭರ್ತಿ ಆಗೋಗಿದೆ, ಅಲ್ಲೂ ಜಾಗ ಇಲ್ಲ, ನಾವು BJP ಒಂದಾಗಿದ್ದೀವಿ, ಇಲ್ಲೂ ಜಾಗ ಇಲ್ಲ, ಅದರಿಂದ ರಾಜಕೀಯ ರಿಟೈರ್ಮೆಂಟ್ ತಗೋವಂತ ಅವ್ರ ಆದೇಶ.
ಸರ್.